ಮುರುಡ ಬಸವೇಶ್ವರ ಸ್ವಾಮಿಯ ಜಾತ್ರದ ಮಹೋತ್ಸವ ಅಂಗವಾಗಿ 9 ದಿನಗಳ ಕಾಲ ನಡೀತಕ್ಕಂಥ ಈ ಜಾತ್ರೆಯ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಮೊದಲನೇ ದಿನ ಗೋಪೂಜೆ ಹಾಗೂ ನಂದಧ್ವಜವನ್ನು ಹಾರಿಸಿ ಮುಂತಾದ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಮೊದಲನೇ ದಿನ ಚಿನ್ನರ ಮೇಳ ಅಂತ ಮಾಡಿದ್ದೀವಿ, ಎರಡನೇ ದಿನ ಕಬಡ್ಡಿಯನ್ನು ಮಾಡಿದ್ದೀವಿ, ಮೂರನೇ ದಿನ ಇವತ್ತು ಕ್ರಿಕೆಟು ಸುಮಾರು 30 ತಂಡಗಳು ದೂರಸದ ಊರಿಂದ ಬಂದು ಕ್ರಿಕೆಟನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಹಾಗೆ ನಾಲ್ಕನೇ ದಿನದಲ್ಲಿ ಕೂಡ ರಂಗೋಲ ಸ್ಪರ್ಧೆ ಇನ್ನಿತರ ಕಾರ್ಯಕ್ರಮಗಳು ಕೂಡ ನಡೀತಕ್ಕಂಥದ್ದಾಗುತ್ತೆ. ಎಂಟನೇ ದಿನ ಮತ್ತು ಒಂಬತ್ತನೇ ದಿನದಲ್ಲಿ ನಮ್ಮ ಈ ಗ್ರಾಮದ ಅಂತಂದರೆ ಈ ನಾಡಿನ ಹಾಗೂ ಈ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮತ ಸಿದ್ದರಾಮಯ್ಯನವರು ಕೂಡ ಬರ್ತಾ ಇದ್ದಾರೆ. ಧರ್ಮಸ್ಥಳದ ಧರ್ಮ ಅಧಿಕಾರಿಗಳಾಗಿರ್ತಕ್ಕಂಥ ಹೆಗ್ಡೆಯವರು ಕೂಡ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಸುತ್ತೂರಿನ ಶ್ರೀಯುತ ಶ್ರೀ ಸ್ವಾಮಿಗಳು ಕೂಡ, ಸುತ್ತೂರಿನ ಸ್ವಾಮಿಗಳು ಕೂಡ, ದೇಶಿಕೇಂದ್ರ ಸ್ವಾಮಿಗಳು ಕೂಡ ಬರ್ತಾ ಇದ್ದಾರೆ. ಹಾಗೆ ಇನ್ನಿತರ ಗಣ್ಯ ವ್ಯಕ್ತಿಗಳು ಕೂಡ ಬರ್ತಾ ಇದ್ದಾರೆ. 9ನೇ ತಾರೀಕಿಗೆ ನಾವು ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥ ಈ ಓಕ್ಲಿಯ ಒಂದು ವಿಶೇಷತೆ ಏನಪ್ಪ ಅಂತಂದರೆ, 9 ವರ್ಷಕ್ಕೆ ಅಥವಾ 7 ವರ್ಷಕ್ಕೆ ಆಚರಿಸ್ತಾ ಇದ್ವಿ. 7 ವರ್ಷದಲ್ಲಿ ಮಧ್ಯಂತರದಲ್ಲಿ ಕರೋನಾ ಉಂಟಾದ್ರಿಂದ ನಾವು ಅದನ್ನು ಇದು ಮಾಡಿ ಈ ತದನಂತರದಲ್ಲಿ 9 ವರ್ಷಕ್ಕೆ ಇದು ಮಾಡ್ತಾ ಇದ್ವಿ. ಸುಮಾರು 3 ಲಕ್ಷಗಳ ಜನ ಸೇರ್ಪಡೆ ಆಗ್ತಕ್ಕಂಥ ಈ ಜಾತ್ರೆಗೆ 32 ಗಡಿಗಳಿಂದ ಜನ ಸಂಘಟನೆಯಾಗಿ ಮತ್ತು ದೇವಾನು ದೇವತೆಗಳ ಅವರ ಅವರ ಒಂದು ಗ್ರಾಮದ ದೇವತೆಗಳನ್ನ ತಂದು ಈ ಗಡಿಯ ಸಮೇತವಾಗಿ ನಾವು ವಿಜೃಂಭಣೆಯಿಂದ ಗಂಗೆ ಕಲ್ಯಾಣಿಯಿಂದ ನಾವು ಹೊಸ ನೀರನ್ನ ತಗೊಬಂದು ಅಂತಂದರೆ ಕುಂಭವನ್ನು ತಗೊಬಂದು ಇಲ್ಲಿ ಕುಂಭಾಭಿಷೇಕವನ್ನು ನೆರವೇರಿಸ್ತಕ್ಕಂಥದ್ದೇ ಒಂದು ವಿಶೇಷವಾಗಿರ್ತಕ್ಕಂಥದ್ದಾಗತ್ತೆ. ಆ ದಿನದಲ್ಲಿ ನಮ್ಮ ಮೈಸೂರಿನ ಭಾಗದ ಒಂದು ಜಾತ್ರೆ ಹೇಗೆ ನಡೀತಾ ಇದೆ ಹಾಗೆ ಅಂತಂತಂದರೆ ದಸರಾ ಹೇಗೆ ನಡೀತಾ ಇದೆ ಅದರ ಎರಡನೇ ಅಂಗವಾಗಿ ಈ ಜಾತ್ರೆನೂ ಕೂಡ ವಿಶೇಷವಾಗಿ ಅದ್ಧೂರಿಯಾಗಿ ಇರ್ತಕ್ಕಂಥದ್ದಾಗತ್ತೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಯಾವುದೇ ರೀತಿಯ ಜಾತಿ ಭೇದ ಭವ್ಯಕತೆಗಳಿಲ್ದೇನೆ ಎಲ್ಲರೂ ಕೂಡ ಸಾಮರಸ್ಯದಿಂದ ಸಮೃದ್ಧಿಯಿಂದ ಕೂಡಿ ಈ ಓಕ್ಲಿ ಜಾತ್ರೆಯನ್ನು ಆಚರಿಸ್ತಕ್ಕಂಥದ್ದಾಗತ್ತೆ.